ಕಾದಂಬರಿ ಓದಿ ಒಂದು ಕವಿತೆ ಬರಿಬಹುದು ಒಂದು ಕವಿತೆ ಓದಿ ಒಂದು ಕತೆ ಬರಿಬಹುದು ಒಂದು ಕತೆ ಓದಿ ಒಂದು ಫಿಲ್ಮ್ ಮಾಡಬಹುದು ಕರೆ ಆದ್ರೆ ಒಂದು ಚಿತ್ರ ನೋಡಿ ಒಂದು ಚಿತ್ರ ಬರಿತೀನಿ ಅಂತಂದ್ರೆ ಸಾಧ್ಯ ಇಲ್ಲ ಅದಕ್ಕೆ ತಪಸ್ಸೇ ಬಹಳ ಮುಖ್ಯವಾಗಿರ್ತಕ್ಕಂತಂದ್ರೆ ಅದು ನೀವು ಒಲಿಸ್ಕೋಬೇಕಾಗಿತ್ತು ಅಂತಂದ್ರೆ ಬಹಳ ಸಮಾಧಾನವಾಗಿರ್ಬೇಕು ಯಾಕಂತಂದ್ರೆ ಆ ಕಣ್ಣ ಮಾಡೋದಾಗಿರ್ಬೋದು ಇವೆಲ್ಲ ಪ್ರತಿಯೊಂದರಲ್ಲೂ ಕೂಡ ಬಹಳಷ್ಟು ಪೇಷನ್ಸ್ ಇವತ್ತು ಹಗರು ಒಲೆಯಾಗಿಲ್ಲ ಎಲ್ಲದ್ರೂ ಶ್ರಮ ಬೇಕು ಇವತ್ತು ಬೆಳೆ ಬಿತ್ತೀವಿ ಅಂದ್ರೆ ಕೊತ್ತಂಬ್ರ ಸುಳ್ಳು ತಿಂಗಳ ಕಾಯ್ಬೇಕು ನಾವು ಅಲ್ಲಿ ಬೆಳಿ ಬರ್ಬೇಕಾಯ್ತು ಅಂತಂದ್ರೆ ಈ ಕಲೆ ಒಲಿಯೋದು ಹಗರಲ್ಲ ಒಂದು ಕಲ್ಲನ್ನ ಶಿಲೆಯನ್ನ ಕಲೆಯನ್ನಾಗಿ ಮಾಡ್ಬೇಕಾಗಿತ್ತು ಅಂತಂದ್ರು ಆತನಿಗೆ ಪೇಶನ್ಸ್ ಮುಖ್ಯ ಆಗ್ತದ ಆದ್ರೆ ಯಾವ ಶಿಲೆ ಒಳಗಡೆ ಏನ್ ಕಲೆ ಅನ್ನೋದನ್ನ ತೋರಿಸ್ಕೊಡೋರು ಯಾರು ಅಂತಂದ್ರೆ ನೀವು ಚಿತ್ರಕಲಾ ಏನೀಗ ನೀವು ಭಾಗವಹಿಸಿದ್ರ ನೀವ್ ನೀವೇನು ಡ್ರಾಯಿಂಗ್ ಮಾಡ್ತಿರೋ ಅದನ್ನ ಸಾಧ್ಯ ಐತಿ ಹೀಗಾಗಿ ಹಿಡ್ಡು ಪೇಶನ್ಸ್ ಜೊತೆಗೇನೆ ಅದ್ರ ಬಗ್ಗೆ ಬಹಳಷ್ಟು ಆಸಕ್ತಿ ಮೂಡಿಸ್ಕೊಟ್ರೆ ಸಿ ಕಾಂಪಿಟೇಷನ್ ಅಂತ ಬೇಗ ಗೆಲುವು ಸೋಲು ಫಸ್ಟ್ ಸೆಕೆಂಡ್ ಇದ್ದೇ ಇರುತ್ತೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ರಿ ಫಸ್ಟ್ ಬರ್ಲಿಲ್ಲ ಸೆಕೆಂಡ್ ಬರ್ಲಿಲ್ಲ ಇವನ್ ಸೆಲೆಕ್ಟೇ ಆಗ್ಲಿಲ್ಲ ಅಂತ ತಿಳ್ಕೊಳಪ್ಪ ಆಯ್ತ್ ಬಿಡು ತಾಲೂಕಾ ಮಟ್ಟದ ಮುಗಿತು ಇನ್ನೇನು ಇದ್ರ ಬಗ್ಗೆ ನಮ್ಗೆ ಬೇಡ ಟೆಂತ್ ಮುಗಿಸ್ಕೊಂಡ್ಬಿಡ್ಕೊಂಡು ಓದ್ಬಿಡೋಣ ಅಂತೇಳಿ ಅಲ್ಲಿಗೆ ಅದನ್ನ ಮೊಕೊಳಸಕ್ ಹೋಗ್ಬೇಡ್ರಿ ಕಂಟಿನ್ಯೂ ಅದನ್ನ ಹಾಬಿ ಇಟ್ಕೊಂಡ್ರಿ ಮುಂದೊಂದ್ ದಿನ ನಿಮ್ಗೆ ಜಾಬ್ ಸಿಗದೆ ಇದ್ದ ಪಕ್ಷದೊಳಗಡೆ ಬರೇ ಚಿತ್ರ ಬರದ್ರಿ ಅಂತಂದ್ರು ಆರಾಮ್ ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಬಹುದು ಅಂತಕ್ಕಂಥದ್ದು ನಮ್ಗ ಮುಂದೊಂದು ದಿನ ನಾವು ಕಲ್ತಿರ್ತಕ್ಕಂಥ ಕಲೆ ಮತ್ತು ವಿದ್ಯೆ ನಮ್ಮ ಹೊಟ್ಟಿ ಅನ್ನಕ್ಕೆ ಕೂಡ ಮೋಸ ಮಾಡಲ್ಲ ಅಂತಕ್ಕಂಥದ್ದು ತಲೆಯಾಗಿಟ್ಕೊಂಡು ಇದೊಂದು ಚಿತ್ರಕಲೆ ಸ್ಪರ್ಧೆ ಅಂತ ಭಾಗವಹಿಸ್ಬೇಡ್ರಿ ಇದೊಂದು ಆರಾಧನೆ ಅಂತ ಭಾಗವಹಿಸ್ರಿ ಆ ಸರಸ್ವತಿ ದೇವಿಯ ಕೃಪೆ ನಿಮಗೆ ಇದ್ದೇ ಇರುತ್ತೆ ಅಂತಕ್ಕಂಥ ಮಾತನ್ನ ವ್ಯಕ್ತಪಡಿಸಿದ ನನ್ನೊಂದು ರೈತ ನಮ್ಮ ಗೋಕಾಕದೊಳಗೆ ಒಬ್ಬ ಹೊಸ ರವಿವರ್ಮ ಹುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಯಾಕೆ ನಾವು ಬರಿಬೇಕಾಗ್ತದ ಅಂತ ಆತನ ಕುಂಚ ತೊಳಗಡೆಯನ್ನು ಕಲೆ ಹರಡದಿತ್ತು ಅಂತಹ ಕುಂಚದೊಳಗಡೆ ಕಲೆ ನಿಮ್ಮಲ್ಲಿ ಕೂಡ ಹರಡ್ಲಿ ಅಂತಕ್ಕಂತ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಗಮನ ಹರಿಸ್ರಿ ಒಂದಕ್ಕೆ ಸೀಮಿತ ಆಗಿರ್ಬಾಡ್ರಿ ಸಂಬಂಧ ಆಮೇಲೆ ಕಡಿಮೆ ಸಂಬಂಧ ರೆಸ್ಟ್ ಮಾಡೋ ಸಂಬಂಧ ಆಮೇಲೆ ಮನಸ್ಸಿಗೆ ಒಂದು ಉದಾಹರಣೆ ಇಡುತ್ತೆ ಚಿತ್ರಕಲೆ ಎಂಬುದು ಅದನ್ನ ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನ ಹೊರಗೆ ತೆಗೀಸದೆ ಚಿತ್ರಕಲೆ ಬರೆಯುವಾಗ ಒಂದ್ ತಾಸು ಬರೀತಾರೆ ಎರಡ್ ತಾಸ ಬರೀತಾರೆ ಎಷ್ಟೋ ಹತ್ತ ತಾಸು ಚಿತ್ರಕಲೆ ಬರೀತಾರೆ ಅದು ಒಂಥರ ತಪ್ಪ ಅದನ್ನ ಸೊ ನೀವು ಇವತ್ತು ಏನಿಲ್ಲಿ ವಿದ್ಯಾರ್ಥಿಗಳು ಸೇರಿದಿರಲ್ಲ ಆ ತಪಸ್ಸನ್ನ ಸರಿಯಾಗಿ ಮಾಡ್ಕೊಳ್ರಿ ಅವನ್ನೆಲ್ಲ ಜೀವನ ಕಳವಳಿಸ್ಕೊಳ್ರಿ ಅದೇ ರೀತಿ ಈಗ ಪ್ರಪಂಚದಲ್ಲಿ ಪರಿಸರದ ಮೇಲೆ ಆಗುತ್ತಿರುವಂತಹ ಹಾನಿಯ ಬಗ್ಗೆ ನೀವೆಲ್ಲರೂ ಗಮನ ಕೊಡ್ರಿ ಹಾನಿ ಇದೆ ಆಮೇಲೆ ಇದಕ್ಕಿಂತ ಜಾಸ್ತಿಯಾಗಿ ಆಗಿ ಪ್ಲಾಸ್ಟಿಕ್ ನಾವು ಅತಿಯಾಗಿ ಯೂಸ್ ಮಾಡುತ್ತಿರುವುದರಿಂದ ಮುಂದೆ ಏನೊಂದು ಇನ್ನೊಂದು ಇಪ್ಪತ್ತೈದು ವರ್ಷಕ್ಕೆ ಅಂತಂದ್ರೆ ಪ್ಲಾಸ್ಟಿಕ್ ಅತ್ಯಂತ ಮಾರಕವಾದ ಕಾಯಿಲೆಗಳು ಬರ್ತಾವ ಅದರಿಂದ ನಮ್ಗ ಮನುಷ್ಯ ಜೀವಿಗಳಿಗೆ ಬಹಳ ಅಂದ್ರೆ ಬಹಳ ಹಾನಿ ಐತಿ ಪ್ರಾಣಿಗಳಿಗಿಂತ ಬಹಳ ಮನುಷ್ಯನಿಗೆ ಹಾನಿ ಐತಿ ಅದನ್ನ ನಾವು ಹತ್ಕೊಂಡು ಪ್ಲಾಸ್ಟಿಕ್ ಅನ್ನ ಉಪಯೋಗ ಅತಿ ಕಡಿಮೆ ಮಾಡಿ ನಮ್ಮ ಜೀವನದಲ್ಲಿ ಒಂದು ಹೇಳಿ ನಾನ್ ಹೇಳ್ತಾ ಎಲ್ಲರೂ ಉತ್ತಮವಾಗಿ ಚಿತ್ರಗಳನ್ನ ಬಿಡಿಸಿ ಎಲ್ಲರಿಗೂ ಚೆನ್ನಾಗಾಗಿದೆ ಅಂತೇಳಿ ನಾನು ಮಾತನಾಡಲು